ನಮಸ್ಕಾರ ಸ್ನೇಹಿತರೆ, ನೋಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದಡಿ ಒಟ್ಟು 18 ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ಮೆರಿಟ್ ಕಮ್ ರೋಸ್ಟರ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಓಕೆನಾ? ಇದು ಎಲ್ಲಿ ಅಂತಂದರೆ ಯಾದಗಿರಿಲಿ. ಓಕೆ, ಸೊ ಇಲ್ಲಿ ನೋಡಿ, ಹುದ್ದೆಗಳು ನೋಡೋದಾದರೆ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು. ಓಕೆ, ಇದು ಯಾವ ಒಂದು ಕಾರ್ಯಕ್ರಮದಡಿ ಅಂತ ಅಂದರೆ NHM, National Health Mission. Okay, ಅದರಲ್ಲಿ ವಯೋಮಿತಿ ಬಂದು 50 ವರ್ಷ ಕೊಟ್ಟಿದ್ದಾರೆ, ಮ್ಯಾಕ್ಸಿಮಮ್ 50 ವರ್ಷ ಒಳಗಿರ್ತಕ್ಕದ್ದು. ಸ್ಥಳ ಬಂದು ಯಾದಗಿರಿಲಿ ಒಂದು, ಸುರಪುರ ಒಂದು. ನೋಡಿ, ಮೀಸಲಾತಿ ಕೂಡ ಇದೆ. ಪರಿಶಿಷ್ಟ ಜಾತಿಲಿ ಒಂದು, ಪರಿಶಿಷ್ಟ ಪಂಗಡ ಒಂದಿದೆ. ಒಟ್ಟು ಎರಡು ಹುದ್ದೆಗಳಿರೋದು. ಇದರಲ್ಲಿ ಕ್ವಾಲಿಫಿಕೇಷನ್ ಬಂದು ನೋಡಿ, MBBS with PG degree ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ವೇತನ ಬಂದು 1,30,000 ಇದೆ. ಓಕೆ, ನೋಡಿ, ಮಕ್ಕಳ ತಜ್ಞ ವೈದ್ಯರು, ಓಕೆ, ಚೈಲ್ಡ್ ಸ್ಪೆಷಲಿಸ್ಟ್ ಬಂದು ನೋಡಿ, ಇದೊಂದು ಈ ಒಂದು ಯಾವ ಒಂದು ಕಾರ್ಯಕ್ರಮದಡಿ ಅಂದರೆ ತಾಯಿ ಆರೋಗ್ಯ ಕಾರ್ಯಕ್ರಮದಡಿ. ನೋಡಿ, ಜಿಲ್ಲಾಸ್ಪತ್ರೆ ಯಾದಗಿರಿಲಿ ಒಂದು ಹುದ್ದೆ ಇದೆ. ಮತ್ತು ಕಲ್ಯಾಣ ಕರ್ನಾಟಕ ವೃಂದದ ಸಾಮಾನ್ಯ ವರ್ಗಕ್ಕೆ ಒಂದು ಹುದ್ದೆ ಇದೆ. ಓಕೆ, ಸೊ ಇದಕ್ಕೂ ಕೂಡ ವೇತನ ಬಂದು 1,30,000, MBBS with PG degree ಆಗಿರ್ತಕ್ಕಂಥವ್ರು ಸಲ್ಲಿಸ್ಬೋದು. ಅಥವಾ ಫೆಲೋಶಿಪ್ ಇನ್ ನಿಯೋನಾಟಾಲಜಿ ಅಥವಾ MD pediatrics ಆಗಿರ್ತಕ್ಕಂಥವ್ರು, ಅಂದರೆ ಚೈಲ್ಡ್ ಹೆಲ್ತ್ ನೋಡ್ಕೊಳ್ಳೋ ಅಂಥವ್ರು, ಚೈಲ್ಡ್ ಸ್ಪೆಷಲಿಸ್ಟ್ಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅರವಳಿಕೆ ತಜ್ಞರು ಬಂದು ನೋಡಿ, ಅವ್ರಿಗೂ ಕೂಡ ಇದು ಈ ಒಂದು ಇದರಲ್ಲಿ ಒಂದು ಹುದ್ದೆ ಇದೆ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಬಂದು MBBS with PG degree same ಇದೆ, ವೇತನ ಎಲ್ಲ ಸೇಮೇ ಇದೆ. ಕಿವಿ ಮೂಗು ಗಂಟಲು ತಜ್ಞರು ಬಂದು ನೋಡಿ, ಶ್ರವಣ ದೋಷ ನಿಯಂತ್ರಣ ಕಾರ್ಯಕ್ರಮದಡಿ ಇದು ಬರ್ತಕ್ಕಂಥದ್ದು. ಒಟ್ಟು ಇದಕ್ಕೆ ಎರಡು ಹುದ್ದೆಗಳಿದ್ದಾವೆ. MBBS with PG degree ಆಗಿರಬೇಕು. ಓಕೆ, ವೇತನ ಬಂದು 1,10,000. MBBS ವೈದ್ಯರು ಬಂದು ನೋಡಿ, ಇದರಲ್ಲಿ ವಯೋಮಿತಿ 40 ವರ್ಷ ಕೊಟ್ಟಿದ್ದಾರೆ, 40 ವರ್ಷ ಒಳಗಿರಬೇಕು. ಜಿಲ್ಲಾ ತಾಯಿ ಮಕ್ಕಳ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಯಲ್ಲಿ ಕೆಲಸ ಮಾಡಬೇಕು. ಒಟ್ಟು ಹುದ್ದೆಗಳು ಮೂರಿದ್ದಾವೆ. ನೋಡಿ, ಸಾಮಾನ್ಯ ವರ್ಗಕ್ಕೊಂದಿದೆ, ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು. ಇದರಲ್ಲಿ ನೋಡಿ, ಕಾನ್ವೊಕೇಶನ್ ಅಥವಾ ಡಿಗ್ರಿ ಸರ್ಟಿಫಿಕೇಟ್ ಆಗಿರಬೇಕು ಆಗಿರ್ತಕ್ಕಂಥವ್ರು. ಓಕೆ, ಅದರಲ್ಲಿ MBBSಲ್ಲಿ ಡಿಗ್ರಿ ಮಾಡ್ಕೊಂಡಿರ್ತಕ್ಕರು, MBBS complete ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಟ್ಟು ಮೂರು ಹುದ್ದೆಗಳಿದ್ದಾವೆ ಇದರಲ್ಲಿ. ವೇತನ ಬಂದು 50,000. MBBS ವೈದ್ಯರು, ಇದು ಕೂಡ ಇದೊಂದು ರಾಷ್ಟ್ರೀಯ ಅಸಾಂಕ್ರಾಮಿಕ ರೋಗಗಳ ತಡೆಗಟ್ಟುವಿಕೆ ಕಾರ್ಯಕ್ರಮದಡಿ ಈ ಒಂದು ಹುದ್ದೆ ಕರೆದಿರೋದು. ಒಟ್ಟು ನಾಲ್ಕು ಹುದ್ದೆಗಳಿದ್ದಾವೆ ಇದರಲ್ಲಿ. ನೋಡಿ, ಇಲ್ಲಿ ನೋಡೋದಾದರೆ MBBS ಆಗಿರ್ತಕ್ಕಂಥವ್ರು, minimum 3 years work experience ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ₹46,864 ವೇತನ ಇದೆ. MBBS ವೈದ್ಯರು ಇದು ಸ್ಥಳ ಬಂದು ಸುರಪುರ ಮತ್ತು ಶಹಾಪುರದಲ್ಲಿ. ಓಕೆ, ಒಟ್ಟು ಎರಡು ಹುದ್ದೆಗಳಿದ್ದಾವೆ. MBBS ಮಾಡಿರ್ತಕ್ಕಂಥ ಸಲ್ಲಿಸ್ಬೋದು. 46,895. ಡೆಂಟಲ್ ಹೈಜಿನಿಸ್ಟ್ ಬಂದು ನೋಡಿ, ಡಿಪ್ಲೊಮೊ ಇನ್ ಡೆಂಟಲ್ ಹೈಜಿನಿಸ್ಟ್ ಆಗಿರ್ತಕ್ಕಂಥವ್ರು ಸಲ್ಲಿಸ್ಬೋದು. 15,000 ವೇತನ ಇದೆ, ಒಂದು ಹುದ್ದೆ ಇದೆ. ಇದು ಬಂದು ಯಾದಗಿರಿಲಿ ಇರ್ತಕ್ಕಂಥದ್ದು. ಡೆಂಟಲ್ ಟೆಕ್ನಿಷಿಯನ್ ನೋಡಿ, ಒಟ್ಟು ಒಂದು ಹುದ್ದೆ ಇದೆ. ಡಿಪ್ಲೊಮಾ ಇನ್ ಡೆಂಟಲ್ ಟೆಕ್ನಿಷಿಯನ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಎಲಿಜಿಬಲ್ ಇರ್ತಾರೆ. ವೇತನ ಶ್ರೇಣಿ ಬಂದು 15,000 ಇದೆ. ಶ್ರವಣ ದೋಷವುಳ್ಳ ಮಕ್ಕಳ ಬೋಧಕರು ಬಂದು ಇದು ಒಂದು ಕಾರ್ಯಕ್ರಮದಡಿ NPPCD ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆ ಒಂದು ಅಡಿಯಲ್ಲಿ ಇದು ಒಟ್ಟು ಒಂದು ಹುದ್ದೆಗೆ ಕಾಲ್ ಫಾರ್ ಮಾಡಿದ್ದಾರೆ. ಇದರಲ್ಲಿ ನೋಡಿ, ಕಿವುಡ ಮತ್ತು ಶ್ರವಣ ನ್ಯೂನತೆ ತರಬೇತಿಯಲ್ಲಿ ಡಿಪ್ಲೊಮಾ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ವೇತನ ಶ್ರೇಣಿ ಬಂದು 15,554, ಒಂದು ಹುದ್ದೆ ಇದೆ. ಓಕೆನಾ? ಈ ಒಂದು ಮೇಲ್ಕಂಡ ಹುದ್ದೆಗಳಿಗೆ ಕಲ್ಯಾಣ ಕರ್ನಾಟಕ ವೃಂದದ ಅಭ್ಯರ್ಥಿಗಳು ಕಡ್ಡಾಯವಾಗಿ 31 371J ಒಂದು ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಓಕೆನಾ? ಇದರಲ್ಲಿ ನೋಡಿ, ಈಗಾಗಲೇ ಇದನ್ನ ಮೂರು ಬಾರಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು ಕೂಡ ಈ ಒಂದು ಹುದ್ದೆಗಳು ಇನ್ನೂ ಕಂಪ್ಲೀಟಾಗಿ ಫಿಲಪ್ ಆಗಿಲ್ಲ. ಹಾಗಾಗಿ ಮತ್ತೆ ಈಗ ಕರೆದಿದ್ದಾರೆ. ಓಕೆ, ನೋಡಿ, ಇಲ್ಲಿ ಪ್ರತಿ ಮಂಗಳವಾರ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ವಾಕಿನ್ ಇಂಟರ್ವ್ಯೂ ಮುಖಾಂತರ ಈ ಒಂದು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಕೋತಾ ಇದ್ದಾರೆ. ಓಕೆ, ನಾನು ನೆನ್ಪಿಟ್ಕೊಂಡಿರಿ. ಸೊ ಈ ಒಂದು ಹುದ್ದೆಗೆ 31-3-2025 ಮಾರ್ಚ್ ಮಂತ್ವರೆಗೂ ಟೈಮ್ ಕೊಟ್ಟಿದ್ದಾರೆ. ಓಕೆ, ಏಕೆಂದರೆ ಸುಮಾರು ಜನ ಡಾಕ್ಟರ್ಸ್ಗಳೆಲ್ಲ ಹೋಗಿ ಅಲ್ಲಿ ಇಂಟರ್ವ್ಯೂಗಳೆಲ್ಲ ಕೊಡ್ತಾ ಇಲ್ಲ, ಹಾಗಾಗಿ ಅಷ್ಟೊಂದು ಟೈಮ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ಎಲ್ಲ ಡಾಕ್ಯುಮೆಂಟ್ಸು ತೊಗೊಂಡಿರಬೇಕು, ಆಧಾರ್ ಕಾರ್ಡ್, ಫೋಟೋಸ್. ನೋಡಿ, ಇಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯಾದಗಿರಿಲಿ ಹೋಗಿ ಆ ಒಂದು ಡೈರೆಕ್ಟಾಗಿ ಅಲ್ಲಿಗೆ ಹೋಗಿ ಅಲ್ಲಿ ಅರ್ಜಿಗೆ ಒಂದು ಕೊಡ್ತಾರೆ. ಅದನ್ನೆಲ್ಲ ಫಿಲಪ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲನೂ ಕೊಟ್ಟು ನೀವು ಅಲ್ಲೇ ಇಂಟರ್ವ್ಯೂ ಡೈರೆಕ್ಟಾಗಿ ಇಂಟರ್ವ್ಯೂ ಮಾಡ್ತಾರೆ. ಸೊ ಈ ಒಂದು ಆದಷ್ಟು ಜನ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. Okay, thank you.